Hi hello ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇದು ಶುಕ್ರವಾರ, ಇದು ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಸಾಯಂಕಾಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನ ದೀಪ ಹಚ್ತಾ ಇದ್ದೀನಿ ಅಂತ ಹೇಳಿದ್ದೀನಲ್ವ, ನಾನು ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕೋ ಮನಸ್ಸು ಸರಿ ಇದ್ದಿಲ್ಲ, ಹಾಗಾಗಿ ನನಗೆ ಪೂಜೆ ಮಾಡ್ಕೊಳ್ಳೋ ಮನಸ್ಸಾಗಲಿಲ್ಲ. ನಾನು ಗುರುವಾರನೂ ಏನೂ ರೆಡಿ ಮಾಡಿಟ್ಕೊಂಡಿಲ್ಲ, ಹಾಗಾಗಿ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈ ಬೆಳೆ ಶುಕ್ರವಾರನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸಾಯಂಕಾಲ ಪೂಜೆ ಮಾಡ್ಕೊಳ್ಳೋಣ ಗೋಧೂಳಿ ಸಮಯದಲ್ಲಿ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗುರುವಾರನೇ ನಾನು ಹೂವೆಲ್ಲ ತಗೊಂಡಿದ್ದೆ. ನಾನು ಹೂವು ಸಹ ಕಟ್ಟಿ ಏನೂ ರೆಡಿ ಮಾಡ್ಕೊಂಡಿಲ್ಲ ಗುರುವಾರ. ಮನಸ್ಸಿಗೆ ಏನಾದರೂ ತುಂಬ ಬೇಜಾರಾಗ್ಬಿಟ್ರೆ ಏನು ಕೆಲಸ ಮಾಡ್ಕೊಳ್ಳೋಕ್ಕೂ ಇಷ್ಟ ಆಗಲ್ವಲ್ಲ, ಎಲ್ಲರಿಗೂ ಹಂಗೆ ಅನಿಸುತ್ತೆ. ಹಾಗಾಗಿ ಗೋಧೂಳಿ ಸಮಯದಲ್ಲಿ ಉಪ್ಪಿನ ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಶುಕ್ರವಾರನೇ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಶತ್ತನಿಗೆ ಸ್ಕೂಲಿಗೆ ರೆಡಿ ಮಾಡಿ ಅವನು ಸ್ಕೂಲಿಗೆ ಬಿಟ್ಟು ಬಂದು ಮತ್ತು ಒಂದು ಸಲ ಬೆಳಗ್ಗೆನೇ ಲಶಿಕ ನಿದ್ದೆ ಮಾಡ್ತಾಳೆ. ಆ ಟೈಮ್ ನಿದ್ದೆ ಮಾಡಿಸ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹೊರಗಡೆ ಎಲ್ಲ ನೀರು ಹಾಕಿ ತೊಳೆದು ಮನೆಯೆಲ್ಲ ಒರೆಸಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲಶಿಕ ನಿದ್ದೆ ಮಾಡೋ ಅಷ್ಟರೊಳಗಡೆ ಹೂ ಕಟ್ಟಿಟ್ಕೊಳ್ಳೋಣ ಅಂತೇಳಿ ಹೂ ಕಟ್ತಿದ್ದೆ. ಅಷ್ಟರೊಳಗಡೆ ಎದ್ಬಿಟ್ಲು ಲಶಿಕನು.
ತಲೆಗೆ ಇಟ್ಕೊಂತೀವಿ ಹೂವು, ಎಲ್ಲಿ ಹೂವು ಇಡೋದ? ತಲೆಗಿಡ್ತೀಯಾ? ನಾವು ಎಲ್ಲ ಗೊತ್ತು.
ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಿದ್ಲು. ಹೂವೆಲ್ಲ ಚೆಲ್ಲೋದು, ಆ ಹೂವು ಎತ್ತಿ ತಲೆಗಿಡೋದು, ಅಂದರೆ ಹೂವು ತಲೆಗಿಡೋದಂತನೂ ಗೊತ್ತು, ಈಗಲೇ ನೋಡ್ಬೋದು. ಈಗಿನ ಮಕ್ಳಿಗಂತೂ ತುಂಬಾ ಬುದ್ಧಿ ಜಾಸ್ತಿ, ಒಂದು ಸ್ವಲ್ಪ ಫಾರ್ವರ್ಡ್ ಜಾಸ್ತಿ ಅಲ್ವ ಮಕ್ಕಳು. ಅವಾಗೆಲ್ಲ ನಮಗೆಲ್ಲ ಇಷ್ಟೆಲ್ಲ ಬುದ್ಧಿ ಇರ್ಬೋದು, ಇಷ್ಟೊಂದು ಚುರುಕು ನಾವಿದ್ದಿಲ್ಲ ನಾವು ಚಿಕ್ಕವರೇ ಇದ್ದಾಗ. ಈಗಿನ ಮಕ್ಕಳು ತುಂಬಾ ಅಂದರೆ ತುಂಬ ಚೂಟಿ ಇರ್ತಾರೆ.
ಪಿಶು ಬೇಕಾ? ಹೂ ಬೇಕಾ ನಿನಗೂ? ಬಾ ಕೊಡ್ತೀನಿ ಬಾ. ಕರಿ ಪಿಶಿನ್ ಕರಿ, ಬಾ ಕೊಡ್ತೀನಿ ಬಾ.
ಟ್ಯಾಂಕಲ್ಲಿರೋ ಫಿಶ್ಗೆ ಮಾತಾಡಿಸ್ತಾವಳೆ ಡೈಲಿ ಅಷ್ಟೇ. ಹೋಗಿ ಹೋಗಿ ಅದಕ್ಕೆ ಮಾತಾಡ್ಸೋದು. ಅವಳಿಗೆ ಏನಾದರೂ ತಿನ್ನೋಕ್ಕೆ ಕೊಟ್ಟರೆ ಎತ್ಕೊಂಡೋಗಿ ಫಿಶ್ಗೆ ಇಡ್ತಿರ್ತಾಳೆ, ಬೇಕಾ ಬೇಕಾ ಅಂತ ಕೇಳ್ತಿರ್ತಾಳೆ. ಮತ್ತು ನಮ್ಮ ಮನೆಗಳ ಹತ್ರ ಹಸುಗಳು ಓಡಾಡ್ತಾ ಇರುತ್ತೆ ಒಂದೊಂದು ಸಲ. ಹಸು ಅಂದ್ರೂ ಅಷ್ಟೇ ತುಂಬ ಇಷ್ಟ ಲಶಿಕಾಗೆ. ಮಾತಾಡ್ಸೋಕ್ಕೆ ಹೋಗ್ತಾಳೆ, ಮಾತಾಡಿಸ್ಬೇಕು ಬಾ ಬಾ ಅಂತ ಕರೆಯೋದು. ಮಾತು ಬಂದಿಲ್ಲ ಅಂದ್ರೂ ಸೈಗೆ ಮಾಡಿ ಮಾತಾಡ್ಸೋದು, ಆ ಥರ ಮಾಡ್ತಿರ್ತಾಳೆ. ಅಷ್ಟು ಇಷ್ಟ ಲಶಿಕಾಗೆ ನಾಯಿಗಳು ಹಸುಗಳು ಅಂದರೆ. ಈ ಥರ ಆಟ ಆಡಿಸ್ಕೊಂಡು ಹೂವೆಲ್ಲ ಕಟ್ಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಅವಳಿಗೂ ಸರಿ ಮಾಡಿ ತಿನ್ನಿಸಿ ಸ್ನಾನ ಮಾಡಿ ರೆಡಿ ಮಾಡಿಸಿದ್ದೀನಿ. ಈಗ ಮತ್ತೆ ಎರಡನೇ ಸಲ ನಿದ್ದೆ ಮಾಡ್ತಾರೆ.
ಸ್ವಾಮಿಗೆ ನಮಸ್ಕಾರ ಮಾಡು. ಹ್ಞೂ ನಮಸ್ಕಾರ ಮಾಡಬೇಕು ಫಸ್ಟು, ನಮಸ್ಕಾರ ಮಾಡಬೇಕಮ್ಮ.
ಹ್ಞೂ ಹ್ಞೂ ಮಾಡ್ಕೊಂಗೆ.
ಮಧ್ಯಾಹ್ನದ ಮೇಲೆ ಒಂದು ಸಲ ನಿದ್ದೆ ಮಾಡ್ತಾಳೆ ಲಶಿಕಾ. ಆ ಟೈಮಲ್ಲಿ ನಿದ್ದೆ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಬಂದು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ, ಮನೆಯೆಲ್ಲ ಮಾಫ್ ಹಾಕಿ ಇವಾಗ ದೇವ್ರ ಮನೆ ಸ್ನಾನ ಮಾಡ್ಕೊಂಬಂದಾದಮೇಲೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಪಾತ್ರೆಗಳೆಲ್ಲ ತೆಗೆದು ವಾಶ್ ಮಾಡೋಕ್ಕೆ ಇಟ್ಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಕಳಶ ಏನೂ ತೆಗ್ದಿಲ್ಲ ನಾನು, ಲಾಸ್ಟ್ ವೀಕೆ ನಾನು ಕಳಶ ಇಟ್ಟಿದ್ದು, ಹಂಗಾಗಿ ಕಳಶ ಏನೂ ತೆಗ್ದಿಲ್ಲ. ಬಾಕಿ ಇರೋ ಐಟಮ್ಸ್ ಮಾತ್ರ ಕ್ಲೀನ್ ಮಾಡಿಕೊಂಡೆ. ಮತ್ತು ಮನೆ ದೇವ್ರ ಮನೆ ಮಾತ್ರ ಬಟ್ಟೆ ಎತ್ಕೊಂಡು ಒರೆಸ್ಕೊಂಡಿದ್ದೀನಿ ಅಷ್ಟೇ. ಲಶಿಕಾ ಎದ್ದೇಳೋಕೆ ಮುಂಚೆನೇ ಇದನ್ನೆಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಡಬೇಕು. ಮತ್ತು ಲಶಿಕಾ ಇದ್ಮೇಲೆ ಆಗಲ್ಲ, ಬಿಡಲ್ಲ ಅವಳು ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಬಂದು ಎಲ್ಲ ಕೈ ಇಡ್ತಿರ್ತಾಳೆ. ಹಾಗಾಗಿ ಅವಳು ನಿದ್ದೆ ಮಾಡಿ ಎದ್ದೇಳೋಷ್ಟ್ರೊಳಗಡೆ ನನ್ನ ಕೆಲಸ ನಾನು ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಬೇಗ ಬೇಗ ಮಾಡಿಕೊಂಡೆ. ಇಲ್ಲೀಗ ದೇವ್ರ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂದರೆ, ಪೀತಾಂಬರಿ ಬರುತ್ತಲ್ಲ ಅದರಲ್ಲೇ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಕೆಲವರೆಲ್ಲ ಇದು ಕೈಗೆ ಪೀತಾಂಬರಿ ಅಡ್ಜಸ್ಟ್ ಆಗಲ್ಲ, ಕೈಯೆಲ್ಲ ತುಂಬ ರಫ್ ಆಗಿಬಿಡುತ್ತೆ ಕೆಮಿಕಲ್ ಇರೋದ್ರಿಂದ ಅಂತ ಹೇಳಿ ರಂಗೋಲಿ ಪುಡಿ ಮತ್ತು ಹುಣಸೆ ಹಣ್ಣನ್ನು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತಾರೆ, ಮಾಡ್ಕೊಳ್ಬೋದು. ಆದರೆ ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಹಾಗಾಗಿ ನಂಗೆ ಅಷ್ಟೆಲ್ಲ ಟೈಮ್ ಇರಲ್ಲ ಮಗು ಇರೋದಕ್ಕೆ. ನಾನು ಪೀತಾಂಬರಿ ಪುಡಿನೇ ಹಾಕಿ ವಾಶ್ ಮಾಡ್ಕೊಳ್ಳೋದು. ಫಸ್ಟು ಸ್ವಲ್ಪ ತೇವ ಮಾಡ್ಕೊಂಬಿಟ್ಟು ಪೀತಾಂಬರಿ ಪೌಡರ್ ಏನಿದೆಯೋ ಅದನ್ನು ಎಲ್ಲ ಐಟಮ್ಗಳಿಗೂ ಈ ಥರ ಉಜ್ಜಿಬಿಟ್ಟು ಇಡ್ತೀನಿ. ಎರಡನೇ ಸಲ ಸ್ಕ್ರಬ್ಬಲ್ಲಿ ಒಂದು ಸಲ ಉಜ್ಕೊಂಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ತುಂಬ ಪ್ರೆಸ್ ಮಾಡಿ ಅದೆಲ್ಲ ಉಜ್ಜೋ ಅವಶ್ಯಕತೆಯೇ ಇಲ್ಲ. ಫಸ್ಟ್ ಒಂದು ಸಲ ಪೌಡರ್ನೆಲ್ಲ ಸ್ವಲ್ಪ ತೇವ ಮಾಡಿಕೊಂಡು ಅವುಗಳಿಗೆ ಉಜ್ಜಿಬಿಟ್ಟು ಇಟ್ಬಿಟ್ಟು ಮತ್ತು ಇನ್ನೊಂದು ಸಲ ಎತ್ಕೊಂಡು ಸ್ಕ್ರಬ್ಬಲ್ಲಿ ಒಂದು ಸ್ವಲ್ಪ ಉಜ್ಜಿಬಿಟ್ರೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ, ಪಳ ಪಳ ಅಂತ ಹೊಳೆಯುತ್ತಾ ಇರುತ್ತೆ. ನೋಡ್ಬೋದು, ಈಗ ನಾನು ಫಸ್ಟ್ ಒಂದು ಸಲ ಪೌಡರ್ ಎಲ್ಲ ಅದಕ್ಕೂ ಉಜ್ಜಿಬಿಟ್ಟು ಪೌಡರ್ ಅದ್ರ ಮೇಲೆ ತೇವ ಮಾಡ್ಕೊಂಡು ಉಜ್ಜಿಬಿಟ್ಟು ಪಕ್ಕಕ್ಕಿಟ್ಟು ಇವಾಗ ಎರಡನೇ ಸಲ ಎತ್ಕೊಂಡು ಉಜ್ಜುತ್ತಾ ಇದ್ದೀನಿ ಸ್ಕ್ರಬ್ಬಲ್ಲಿ. ನೀಟಾಗಿ ಹೋಗುತ್ತೆ, ಒಂದು ಸ್ವಲ್ಪನೂ ಕಲೆ ಇರಲ್ಲ, ಅಷ್ಟು ನೀಟಾಗಿ ಬಿಡುತ್ತೆ, ಚೆನ್ನಾಗಿ ಪಳ ಪಳ ಅಂತ ಹೊಳಿತಾ ಇರುತ್ತೆ. ನಾನು ಇದೇ ಥರ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ಳೋದು. ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಒಂದೊಂದನ್ನೇ ತೊಳೆದು ಇಟ್ಕೊಳ್ತಾ ಇದ್ದೀನಿ. ನಾನು ಕೌಂಟರ್ ಟಾಪ್ ಮೇಲೇ ಇಟ್ಕೊಂಡು ದೇವ್ರ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳ್ಳೋದು. ಯಾಕಂದರೆ ನಮ್ಮನೇಲಿ ಒಂದೇ ಸಿಂಕ್ ಇರೋದ್ರಿಂದ ಅಲ್ಲೆಲ್ಲ ಎಂಜಲ್ ತಟ್ಟೆಗಳೆಲ್ಲ ಹಾಕ್ತಾ ಇರ್ತೀವಿ. ಹಾಗಾಗಿ ನಾನು ಸಿಂಕಲ್ಲಿ ಇಟ್ಕೊಂಡು ದೇವ್ರ ಪಾತ್ರೆಗಳು ತೊಳ್ಕೊಳ್ಳೋದಿಲ್ಲ, ಈ ಥರ ಕೌಂಟರ್ ಟಾಪ್ ಮೇಲೇ ಇಟ್ಕೊಂಡು ವಾಶ್ ಮಾಡ್ಕೊಳ್ತೀನಿ. ಅದಾದಮೇಲೆ ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಇಲ್ಲಿ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗ ಬಂದಿದ್ದ. ಲಶಿಕನ ಸ್ವಲ್ಪ ನನ್ನ ಮಗನ ಹತ್ರ ಬಿಟ್ಟು ರೂಮಲ್ಲಿ ಅವನು ಓದ್ಕೊಳ್ತಿದ್ದ ಮಂಚದ ಮೇಲೆ ಕೂತ್ಕೊಂಡು ಅವನ ಹತ್ರ ಬಿಟ್ಬಿಟ್ಟು ನಾನಿಲ್ಲಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಕರೆಕ್ಟಾಗಿ ಐದೂವರೆ ಆಗಿತ್ತು. ಐದೂವರೆಗೆ ಶುರು ಮಾಡಿಕೊಂಡೆ. ಆರು ಕಾಲು ಒಳಗಡೆ ನಾನು ಪೂಜೆನೂ ಮುಗಿಸ್ಕೊಂಡೆ. ಗೋಧೂಳಿ ಸಮಯ ಅಂದರೆ ಐದೂವರೆಯಿಂದ ಆರೂವರೆ ಒಳಗಡೆ ಪೂಜೆ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಐದೂವರೆಗೆಲ್ಲ ಪೂಜೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿಕೊಂಡೆ. ಆರು ಕಾಲು ಒಳಗಡೆ ಪೂಜೆನೂ ಮುಗೀತು. ಫಸ್ಟು ನಾನು ಫೋಟೋಗಳಿಗೆಲ್ಲ ಹೂವಿನ ಅಲಂಕಾರ ಮಾಡಿಕೊಂಡು ದೀಪಗಳಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವೆಲ್ಲ ಇಟ್ಟು ಈಗ ಉಪ್ಪಿನ ದೀಪಕ್ಕೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿನ ದೀಪ ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ನೋಡಿದ್ರಲ್ವ, ಅದೇ ರೀತಿ ಇಟ್ಕೊಂಡು ಅಲಂಕಾರ ಮಾಡ್ಕೊಳ್ಬೋದು. ನಮ್ಗೆ ಎಷ್ಟು ಹೂವು ಇದ್ದರೆ ಅಷ್ಟನ್ನು ಹೂವು ಇಟ್ಕೊಂಡು ಅಲಂಕಾರ ಮಾಡ್ಕೊಳ್ಬೋದು.
ಅಲಂಕಾರ ಮಾಡಿಕೊಂಡು ಫಸ್ಟು ಉಪ್ಪಿನ ದೀಪಕ್ಕೆ ನಾನು ದೀಪ ಹಚ್ಕೊಂಡು ಈಗ ಎಲ್ಲ ದೀಪಗಳಿಗೂ ದೀಪ ಹಚ್ಚಿ ಪೂಜೆನೂ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬೆಳಗ್ಗೆಯಿಂದಲೇ ಎಲ್ಲ ರೆಡಿ ಮಾಡಿಕೊಂಡು ಸಿದ್ಧತೆ ಮಾಡಿಕೊಂಡು ನನ್ನ ಎರಡನೇ ಆಷಾಢ ಶುಕ್ರವಾರದ ಗೋಧೂಳಿ ಸಮಯದಲ್ಲಿ ಪೂಜೆನೂ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಲ್ಲಿ ಧೂಪ ಅನ್ನೋದು ಹಾಕ್ಕೊಳ್ತಾ ಇದ್ದೀನಿ. ವಾರದಲ್ಲಿ ಎರಡು ಸಲ ಇಲ್ಲಾಂದರೆ ಒಂದು ಸಲ ಈ ಥರ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕೊಳ್ಳೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಹೋಗಿ ಪಾಸಿಟಿವ್ ವೈಬ್ಸ್ ಅನ್ನೋದು ಇರುತ್ತೆ ಮನೆಯಲ್ಲಿ. ನಮಗೂ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಮನಸ್ಸಲ್ಲಿ ಎಷ್ಟೇ ಬೇಜಾರು ನೋವು ಇದ್ರೂ ಮನಸ್ಸಿಗೆ ಒಂಥರ ಪಾಸಿಟಿವ್ ವೈಬ್ಸ್ ಅನ್ನೋದು ಬರುತ್ತೆ, ನಮಗೂ ನೆಮ್ಮದಿಯಾಗಿರುತ್ತೆ. ಇದು ನಾನು ಲಾಸ್ಟ್ ನಾನು ಮೀಶೋ ಹಾಲ್ ಮಾಡಿದಾಗ ಶೇರ್ ಮಾಡ್ಕೊಂಡಿದ್ದೆ, ರೂಮ್ ಫ್ರೆಶ್ನರ್ ಅಂತ ಹೇಳಿ. ಇದನ್ನು ನಾನು ಹಚ್ಚೇ ಇರಲಿಲ್ಲ, ಈಗ ಹಚ್ಚೋಣ ಅಂತ ಹೇಳಿ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಅದರಲ್ಲಿ ಒಂದು ಟೂ ಡ್ರಾಪ್ಸ್ ಅಷ್ಟು ಅದು ಫ್ರೇಗ್ರೆನ್ಸ್ ಬಂದಿರುತ್ತಲ್ಲ ಅರೋಮಾ, ಅದನ್ನು ಒಂದು ಟೂ ಡ್ರಾಪ್ಸ್ ಅಷ್ಟು ಹಾಕ್ಕೊಂಡು ಕೆಳಗಡೆ ಕ್ಯಾಂಡಲ್ ಹಚ್ಚೋದು ಅಷ್ಟೇ. ಆ ಫ್ರೇಗ್ರೆನ್ಸ್ ಮನೆಯೆಲ್ಲ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನಲ್ಲಿ ಅದು ಹಚ್ಚೋ ಅಷ್ಟರೊಳಗಡೆ ಲಶಿಕಾ ದೇವ್ರ ಮನೆಯಲ್ಲಿ ಹೋಗಿ ನೋಡ್ಬೋದು, ಕಿತಾಪತಿ ಮಾಡ್ತಿದ್ದಾಳೆ, ಈ ಥರ ಇರ್ ಇರುತ್ತೆ. ಅದಕ್ಕೆ ಲಶಿಕನ ಸ್ವಲ್ಪ ಯಶತ್ಗೆ ನೋಡ್ಕೊ ಅಂತ ಹೇಳಿ ನಾನು ಪೂಜೆನ ಮುಗಿಸ್ಕೊಂಡಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅವನಿಗೂ ಪಾಪ ಬರೆಯೋಕ್ಕೆ ಬಿಡಲ್ಲ, ಓದೋಕ್ಕೆ ಬಿಡಲ್ಲ, ಅಷ್ಟು ಕೆಲಸ ಕೊಡ್ತಾಳೆ. ಹಳೇ ಬುಕ್ಸ್ ಇರುತ್ತಲ್ಲ ಅದನ್ನು ಕೊಟ್ಟಿರ್ತೀನಿ, ಅದು ಬೇಡ ಅವಳಿಗೆ. ಅವನು ಯಾವುದು ಬರಿತಿರ್ತಾನೋ ಅದೇ ಬುಕ್ ಬೇಕು ಅಂತ ಹಠ ಮಾಡ್ತಿರ್ತಾಳೆ. ಅವನಿಗೆ ಬೊಟ್ಟಿಡೋದು, ಸ್ವಾಮಿಗೆ ನಮಸ್ಕಾರ ಮಾಡು ಅಂದರೆ ಮಾಡೋದು, ಇದೆಲ್ಲ ಮಾಡ್ತಿರ್ತಾಳೆ. ತುಂಬ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಆಟ ಆಡೋದನ್ನು ನೋಡೋಕ್ಕೆ ಅಲ್ವಾ ತುಂಬ ಚೆಂದ.
ಹ್ಞೂ ನಮಸ್ಕಾರ ಮಾಡು ಸ್ವಾಮಿಗೆ, ನಮಸ್ಕಾರ ಮಾಡ್ಕೊ. ಹ್ಞೂ, ಹಂಗ ಮಾಡೋದು. ಜೇಜುಗೆ ನಮಸ್ಕಾರ ಮಾಡಬೇಕು.
ನೋಡ್ತಿರ್ಬೋದು ಅವಳು ಹಣೆಯಲ್ಲಿರೋ ಬಟ್ಟನ್ನು ಎತ್ಕೊಂಡೋಗಿ ಅವ್ನಿಗೆ ಇಡಕ್ಕೆ ಹೋಗ್ತಿರ್ತಾಳೆ, ಅವ್ನಿಗೆ ಅಷ್ಟು ಡಿಸ್ಟರ್ಬ್ ಮಾಡ್ತಿರ್ತಾಳೆ. ಹಂಗೂ ಅವ್ನು ಓದ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ನಾನು ನೋಡ್ಕೊಳ್ತೀನಿ, ಬಿಡಲ್ಲ ಅಲ್ಲಿಗೆ, ಆದ್ರೂ ಡಿಸ್ಟರ್ಬ್ ಮಾಡ್ತಿರ್ತಾಳೆ ಹೋಗಿ. ಅವ್ನಿಗೆ ಪಾಪ ಟಿ ವಿ ನೋಡೋಕ್ಕೂ ಬಿಡಲ್ಲ, ಅವ್ನು ಟಿ ವಿ ನೋಡ್ತಿದ್ರೆ ಅಲ್ಲೋಗಿ ಸ್ವಿಚ್ಚುಗಳು ಆಫ್ ಮಾಡ್ತಾಳೆ, ಇಲ್ಲಿ ಓದ್ಕೊಳ್ತಿದ್ರೆ ಇಲ್ಲಿ ಬಂದು ಬುಕ್ಸ್ ಕಿತ್ಕೊಳ್ತಾಳೆ.
ಬೇಕಾಗಿತ್ತಾ? ಆಯ್ತು.